ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪತ್ರೀಜಿಯವರಿಗೆ ನಮಿಸುತ್ತಾ ಇವತ್ತಿನ ಸೆಷನ್ ಶುರು ಮಾಡೋಣ. ಸೊ ಇವತ್ತಿನ ನಮ್ಮ ಅತಿಥಿಯವರಾದ ಬಳ್ಳಾರಿಯ ಗಾಯತ್ರಿ ಮೇಡಮ್ ಬಂದಿದ್ದಾರೆ. ಸೊ ನೆನ್ನೆ ಇವ್ರ ಕಡೆಯಿಂದ ನಾವು ತಿಳ್ಕೊಂಡ್ವಿ, ಪರಿಸರವನ್ನ ರಕ್ಷಿಸ್ಬೇಕು, ಗಿಡ ಮರಗಳನ್ನ ನೆಡಬೇಕು, ಪರಿಸರನ ಸಂರಕ್ಷಿಸ್ಬೇಕು ಅಂತ. ಇವತ್ತು ಯಾವ ಸಂದೇಶದಿಂದ ಗಾಯತ್ರಿ ಮೇಡಮ್ ಬಂದಿದ್ದಾರೆ ಅಂತ ಕೇಳೋಣ. So over to you Gayathri madam, welcome to Adrita Kuteera.
ನಮಸ್ತೆ ಮ್ಯಾಮ್.
ಸ್ಟಾರ್ಟ್ ಮಾಡಿ ಮೇಡಮ್.
ಆ ಇವತ್ತೊಂದು ಒಂದು ಹಾಡು ಹೇಳ್ಬಿಟ್ಟೆ ನಾನು ಶುರು ಮಾಡ್ತೀನಿ ಮೇಡಮ್.
ಸೂಪರ್ ಮೇಡಮ್, ಮಾಡಿ.
<laughs> Okay madam, thank you madam. ಹಾಡು ಬಂದ್ಬಿಟ್ಟು ಕರುನಾಡ ತಾಯಿ ಸದಾ ಚಿನ್ಮಯಿ. ಲಾ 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 ಲಾ, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ವೀರಧೀರರಾಳಿದ ನಾಡು ನನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಜೀವತಂತಿ ಮೀಟುವ ಸ್ನೇಹ ನಮ್ಮದು, ಇಲ್ಲ ಒಂದೇ ಎನ್ನುವ ಔದಾರ್ಯ ನಮ್ಮದು, ಸೌಂದರ್ಯ ಸೀಮೆಯ ಗುಡಿಯು ನಮ್ಮದು, ಮಾದರಿಯ ತುಂಬಿದ ನುಡಿಯು ನಮ್ಮದು, ಕಸ್ತೂರಿ ಕನ್ನಡದ ಸವಿ ನಮ್ಮದು. ರೋ ರೋಮು ರೋಮ ರೋಮಗಳು ನಿಂತವು ತಾಯಿ ಚೆಲುವು ಕನ್ನಡದೊಳಗಿನ ಮಾಯೆ. ಮುಗಿಲೇ ಕಡಲೇ ಸಿಡಿಲೇ ಕೇಳಿರಿ, ಮುಗಿಲೇ ಕಡಲೇ ಸಿಡಿಲೇ ಕೇಳಿರಿ, ತನವು ಮನವು ಧನವು ಎಲ್ಲವೂ ಕನ್ನಡ, ತನವು ಮನವು ಧನವು ಎಲ್ಲವೂ ಕನ್ನಡ. ಆ ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. Thank you. Thank you madam, thank you. ಆ ಇವತ್ತಿಂದು ಟಾಪಿಕ್ ಬಂದು ಹ್ಮ್ ನನ್ನದೊಂದು ಚಿಕ್ಕ ಆ ವಿನಂತಿ. ಅಂದ್ರೆ ನಾನು ಹೇಳೋದು ಎಲ್ಲರಿಗೂ ಅನ್ವಯಿಸುತ್ತೆ, ಪರಿಸರಕ್ಕೂ ಪ್ರಾಣಿಗಳಿಗೂ ಮನುಷ್ಯರಿಗೂ ಅನ್ವಯಿಸುತ್ತೆ. ನಾನು ಬಗ್ಗೆ ಇವತ್ತಿನ ಬಗ್ಗೆ ಮಾತಾಡ್ತಾ ಬಂದ ಮಾತಾಡಕ್ಕೆ ಬಂದಿರೋದು ಪ್ಲಾಸ್ಟಿಕ್ ಬಗ್ಗೆ. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ನಾವು ಬಳಕೆ ಮಾಡೋದ್ರಿಂದ ಎಷ್ಟು ನಮಗೆ ಹಾನಿಕಾರಕ, ಏನ್ ತೊಂದರೆಗಳು ಅನ್ನೋದು ಗೊತ್ತಿದೆ. ಬಟ್ ಜನಗಳು ಅದನ್ನ ಆ ಸೀರಿಯಸ್ಲಿ ಆಗಿ ತಗೊಂತಾ ಇಲ್ಲ. ನಾನು ಏನ್ ಹೇಳಕ್ ಬರ್ತಿದೀನಿ ಅಂದ್ರೆ, ಈಗ ಹ್ಮ್ ಕೇಳಿರ್ಬೇಕು, ಆ ಒಂದು ಹರಿಯಾಣದಲ್ಲಿ ಆ ಒಂದ್ ದಿನಕ್ಕೆ ನಾ ದಿನಕ್ಕೆ ಪ್ಲಾಸ್ಟಿಕ್ ಆ ಒಂದು ಲಕ್ಷ ಕೋಟಿ ಬಳಕೆ ಆಗ್ತಾ ಇದಾವೆ ಪ್ಲಾಸ್ಟಿಕ್. ಆ ದಿನ ಬಳಕೆ ಒಂದ್ ದಿನಕ್ಕೆ ಇಷ್ಟು ಬಳಕೆ ಆಗ್ತಾ ಇದಾವೆ ಪ್ಲಾಸ್ಟಿಕ್. ಇದು ಬೇಗ ಕೈಗೆ ದಿಟ್ ದಿಟ್ಕೊಳೋ ತರಾನೇ ಸಿಗುವಂತ, ಸುಲಭವಾಗಿ ಸಿಗುವಂತದ್ದೇ ಈ ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ಆ ಮನೆಗೆ ಎಷ್ಟೊಂದು ಪ್ಲಾಸ್ಟಿಕ್ಕು ಒಂದಲ್ಲ ಎರಡಲ್ಲ, ಮನೆಗೆ ಈಗ ಡಿಸೈನ್ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಪ್ಲಾಸ್ಟಿಕ್ ಆ ಬಹಳ ಎಷ್ಟು ಸುಂದರವಾಗೈತೆ, ಮಕ್ಕಳಿಗೂ ಇಷ್ಟಪಟ್ಟು ಬಿಡ್ತಾರೆ. ಆ ಪ್ಲಾಸ್ಟಿಕ್ ಟಿಫನ್ ಬಾಕ್ಸ್ಗೆ ಇದನ್ನ ಸ್ಟೀಲಿಂದ ಬೇಡಮ್ಮ, ಪ್ಲಾಸ್ಟಿಕ್ ಇಂದ ನನಗೆ ಟಿಫನ್ ಬಾಕ್ಸ್ ಏನಾದ್ರು ಹ್ಮ್ ನನಗೆ ಡಿಸೈನ್ ಇರೋದು ಇಷ್ಟ ಇದೆ, ಅದು ಪ್ಲಾ ಇದನ್ನ ಪ್ಲಾಸ್ಟಿಕ್ ಆದ್ರೂ ಪರವಾಗಿಲ್ಲ, ಅದ್ರಾಗೆ ನನಗೆ ಕಟ್ಕೊಡು ಆ ಅಂತ ಮಕ್ಕಳೇ ಕೇಳಂಗಿದ್ದಾರೆ. Plastic bottle, plastic cover, plastic tiffin box, plastic ಡಬ್ಬ, ಆ ಇನ್ನ ನಾನಾ ರೀತಿಗಳು ಮನೆಯಲ್ಲಿ ನಾವು ಉಪಯೋಗಿಸ್ ಉಪಯೋಗಿಸ್ತೀವಿ. ಇದು ನಮಗೆ ಪರಿಸರಕ್ಕೆ, ಪ್ರಾಣಿಗಳಿಗೆ ಎಷ್ಟು ಹಾನಿಕರ ಅಂತಂದ್ರೆ, ಹ್ಮ್ ಪ್ಲಾಸ್ಟಿಕ್ ರಾಸಾಯನಿಕ ಮೂಲದಿಂದ ನಮ್ಗೆ ನಾವು ಪ್ಲಾಸ್ಟಿಕ್ ಬಳಕೆ ಮಾಡೋದ್ರಿಂದ ಒಂದು ಇದು ಏನದು ಆ ಅಸ್ತಮಾದಿಂದ ಹಿಡಿದು ಕ್ಯಾನ್ಸರ್ ವರೆಗೂ ನಮಗೆ ರೋಗ ಇದಾಗುತ್ತೆ, ರೋ ರೋಗಗಳು ಬರ್ತವೆ ಪ್ಲಾಸ್ಟಿಕ್ ಬಳಕೆ ಮಾಡೋದ್ರಿಂದ. ಅದಕ್ಕೆ ಪ್ಲಾಸ್ಟಿ ಪ್ಲಾಸ್ಟಿಕ್ ಎಷ್ಟು ಅವಾಯ್ಡ್ ಮಾಡ್ತೀವೋ ಅಷ್ಟು ಒಳ್ಳೇದು. ಪ್ಲಾಸ್ಟಿಕ್ ನಾವು ಹ್ಮ್ ಜಾಸ್ತಿ ಮಾಡ್ತಾ ಮಾಡ್ತಾ ನಮಗೆ ರೋಗಗಳು ಒಂದೇ ಅಲ್ಲ, ಪರಿಸರ ಮಾಲಿನ್ಯಕ್ಕೂ. ಮಕ್ಕಳು ಕುರಿ ಕುರಿ ತಗೊಂತಾರೆ, ತಿಂತಾರೆ, ಪ್ಲಾಸ್ಟಿಕ್ ಬಿಸಾಕ್ಬಿಡ್ತಾರೆ. ಅಲ್ಲಿ ಆ ಅಲ್ಲಿ ಒಂದು ಉಳ್ಳಾಗಡ್ಡಿ ಒಂದು ಸಸಿ ಕೂಡ ಬೆಳೆಯಲ್ಲ. ಪ್ಲಾಸ್ಟಿಕ್ ಅದು ಒಂಥರ ಕೆಮಿಕಲ್ ಆ ಇದರಿಂದ ಅಲ್ಲಿ ಒಂದು ಯಾವುದು ಒಂದು ಸಸಿ ಕೂಡ ಹುಟ್ಟಲ್ಲ. ಹಾಗೆ ಪ್ಲಾಸ್ಟಿಕ್ ಇರೋದ್ರಿಂದ ಈ ಪ್ರಾಣಿಗಳು ಆ ಆಂಗ್ಲದಲ್ಲಿ, ಆಂಗ್ಲ ಅಲ್ಲ, ಹರಿಯಾಣ ಹರಿಯಾಣದ್ರಲ್ಲಿ ಒಂದು ಆಕಳ ಆ ಬರೀ ಎಪ್ಪತ್ತೊಂದು ಕೆಜಿ ಹೊಟ್ಟೆಗೆ ಪ್ಲಾಸ್ಟಿಕ್ ತಿಂದು ತಿಂದು ಸತ್ತೋಗೈತೆ. ಎಷ್ಟು ಬಳಕೆ ಜಾಸ್ತಿ ಇದೆ ಅಂದ್ರೆ ಟೂ ತೌಸಂಡ್ ಫಿಫ್ಟಿಯಲ್ಲಿ ನಮ್ಮ ಇದರಲ್ಲಿ ಆ ಸಮುದ್ರದ ಅಲೆ ಒಳಗಡೆ ಪ್ಲಾಸ್ಟಿಕ್ ಇಂದೇ ಆವರಣ ಜಾಸ್ತಿ ಆಗುತ್ತೆ. ಅಷ್ಟು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ರತಿಯೊಂದು ಒಂದು ಏನಾದ್ರೂ ಒಂದು ಮನೆಯಲ್ಲಿ ಅಂತಂದ್ರೆ ಟಿಫನ್ ಏನಾದ್ರು ಮಾಡಿಲ್ಲ ಅಂದ್ರೆ ಒಂದು ಒಂದ್ ಪಾರ್ಸೆಲ್ ಕಟ್ಕೊಂಡ್ ಬರ್ಬೇಕಂದ್ರೆ ಪ್ಲಾಸ್ಟಿಕ್ಕೇ ನಾವು ಯೂಸ್ ಮಾಡ್ಕೊಂತೀವಿ. ಹಂಗಾಗಿ ಈ ಮಕ್ಕಳಿಗೆ ಸಡನ್ ಆಗಿ ಏನಾದ್ರು ಹೊರಗಡೆ ಹೋದಾಗ ಪ್ಲಾಸ್ಟಿಕ್ ಅನ್ನು ನಾವು ನೀರಿನ ಬಾಟ್ಲಿಯನ್ನ ಸಡನ್ ಆಗಿ ನೀರ್ ತಗೊಂತೀವಿ, ಅದನ್ನ ಕೆಲವು ಬಿಸಾಡೋದಿಲ್ಲ, ಮತ್ತೆ ಬರುತ್ತೆ ಅಂತ ಹೇಳಿ ಅದನ್ನ ನೀರ್ ಕುಡಿದ್ಬಿಟ್ಟು ಅದನ್ನೇ ಮತ್ತೆ ನಾವು ಪುನರ್ಬಳಕೆ ಅದನ್ನೇ ನಾವು ಅದೇ ಬಾಟ್ಲಿನೇ ಮತ್ತೆ ಯೂಸ್ ಮಾಡ್ತೀವಿ. ಇದು ಪ್ಲಾಸ್ಟಿಕ್ ನಾವು ಎಷ್ಟು ಮಾಡೋದ್ರಿಂದ ಈ ಬಿಸಿಯ ಅನಿಲ ಅಂದ್ರೆ ಈ ಟಿಫನ್ ಬಾಕ್ಸ್ ನಲ್ಲಿ ಪ್ಲಾಸ್ಟಿಕ್ ನಲ್ಲಿ ಊಟ ಮಾಡಿದ್ರೆ ಆ ಪ್ಲಾಸ್ಟಿಕ್ ಇಂದು ಬಿಸಿನಲ್ಲಿ ಆವರಣ ಅದು ನಮಗೆ ರಾಸಾಯನಿಕ ರೂಪದಲ್ಲಿ ನಾವು ಊಟ ಪ್ಲಾಸ್ಟಿಕ್ ತಟ್ಟೆಯಲ್ಲಿ ಊಟ ಮಾಡುವಾಗ ಅದು ನಮ್ಮ ಹೊಟ್ಟೆ ಒಳಗೆ ಹೋಗಿ ಅದು ನಮಗ್ ಗೊತ್ತಿಲ್ದಂಗೆ ಆ ಸ್ಲೋ ಪಾಯ್ಸನ್ ಅಂತಾರಲ್ಲ, ಆ ಆ ತರ ನಮಗೆ ರೋಗಗಳು ನಮಗ್ ಗೊತ್ತಿಲ್ದಂಗೆ ರೋಗಗಳು ಬರುತ್ತೆ. ಈ ಪ್ಲಾಸ್ಟಿಕ್ ನಾವು ಯೂಸ್ ಮಾಡೋದ್ರಿಂದ. ಮನೆಗೆ ಪ್ಲಾಸ್ಟಿಕ್ ಡಬ್ಬೆ, ಪ್ಲಾಸ್ಟಿಕ್ ಪೆನ್ನು, ಪ್ಲಾಸ್ಟಿಕ್ ಕ್ಲಿಪ್ಪು, ತಲೆಗೆ ಹಾಕಿರೋ ಕ್ಲಿಪ್ಪು, ಪ್ಲಾಸ್ಟಿಕ್ ಚಪ್ಪಲಿ, ಎಷ್ಟೊಂದು ನಾವು ಬಳಕೆ ಮಾಡ್ತಿದೀವಿ. ಪ್ಲಾಸ್ಟಿಕ್ಕು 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 ಎಷ್ಟು ಪ್ಲಾಸ್ಟಿಕ್ ಅಂತಂದ್ರೆ ಮನೆಗೆ ಪ್ಲಾಸ್ಟಿಕ್ ಚೇರು, ಅಬ್ಬಾ ಅಬ್ಬಾ ಕೇಳಿದ್ರೆ ನಿಜವಾಗ್ಲೂ ಇದನ್ನ ಅವಾಯ್ಡ್ ಮಾಡಿದಷ್ಟು ನಮಗೆ ಉತ್ತಮ, ನಮಗೆ ಒಳ್ಳೇದು. ಯಾಕಂದ್ರೆ ಪರಿಸರನೂ ಉಳಿಸ ಉಳಿಸ್ತೀವೇ ಇಲ್ಲೋ ತಾವು, ಆದ್ರೆ ನಮ್ಮ ನಮ್ಮ ಮನುಷ್ಯನಲ್ಲಿ ಒಂದು ಪ್ಲಾಸ್ಟಿಕ್ ಇಂದು ರೋಗದಿಂದ ನಾವು ಮುಕ್ತರಾಗ್ತೀವಿ. ಒಂದು ಏನ್ ನಾವು ನೀವು ಇದನ್ನು ಕೇಳ್ಬೋದು, ಅಯ್ಯೋ ಮೇಡಮ್ ಬಾಟ್ಲಿ ಸ್ಟೀಲಿನ ಬಾಟ್ಲಿನೇ ನೂರೈವತ್ತು ಇನ್ನೂರು ರೂಪಾಯಿ ಹಂಗಿದೆ, ತುಂಬಾ ರೇಟ್ ಇದಾವೆ, ಪ್ಲಾಸ್ಟಿಕ್ ಬಾಟ್ಲಿ ಬರ್ ಇರುತ್ತೆ ಅಂತ ನೀವು ಕ್ವಶನ್ ಮಾಡ್ಬೋದು. ಆದ್ರೆ ಅದನ್ನ ಪ್ಲಾಸ್ಟಿಕ್ ಒಂದ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಲ್ಲಿ ಪ್ಲಾಸ್ಟಿಕ್ ಮುಖ ನೋಡ್ಕೊಂಡು ನಾವು ಪ್ಲಾಸ್ಟಿಕ್ನೇ ಯೂಸ್ ಮಾಡ್ಕೊಂತ ಬಂದ್ರೆ ಲಕ್ಷಾಂತ ಮುಂದೆ ಅದು ನಾವು ವಿಷ ಸೇವನೆ ಮಾಡ್ತಾ ಮಾಡ್ತಾ ಒಂದಿಲ್ಲ ಒಂದಿನ ಲಕ್ಷಾಂತರ ರೂಪಾಯಿ ಕೊಟ್ಟು ನಮ್ಮ ಅಂಗಗಳನ್ನ ನಾವು ಕತ್ತರಿಸ್ಕೊಬೇಕಾಗುತ್ತೆ. ಅದಕ್ಕೆ ಪ್ಲಾಸ್ಟಿಕ್ ನಾವು ರೇಟ್ ಇದೆ ಅಂತ ಪ್ಲಾ ನಾವು ಕಡಿಮೆ ರೇಟಿಗೆ ನಾವು ತಿರುಗಿದ್ರೆ ಆದ್ರೆ ನಾವು ವಿಷ ಭರಿತ ಅದನ್ನ ನಾವು ತಗೊಂತ ಇದೀವಿ ಅಂತಾನೆ ಅರ್ಥ. ಇದನ್ನ ನಾವು ತಿಳ್ಕೊಬೇಕು. ಇದನ್ನ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ಬೇಕು. ಪ್ಲಾಸ್ಟಿಕ್ ಇಂದ ಪ್ರಾಣಿಗಳಿಗೆ ಎಷ್ಟು ಹಿಂಸೆ ಆಗುತ್ತೆ. ಪ್ಲಾಸ್ಟಿಕ್ ಸಮುದ್ರದಲ್ಲಿ ಎಂಬತ್ತರಷ್ಟು ಪ್ಲಾಸ್ಟಿಕ್ ನಲ್ಲಿ ಮನುಷ್ಯರು ಪುನರ್ಬಳಕೆ ಮಾಡೋದಲ್ದೆ ಒಂದು ಇನ್ನ ಒಂದು ಐವತ್ತರಷ್ಟರಲ್ಲಿ ಸಮುದ್ರದ ಅಲೆಗಳಲ್ಲಿ ಒಳಗಡೆ ಎಲ್ಲ ಸಮುದ್ರದಲ್ಲಿ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಹೋಗ್ತಾ ಇದ್ದಾವೆ. ಇದು ತುಂಬಾ ಜಲ ಮಾಲಿನ್ಯ, ಆ ಪರಿಸರ ಮಾಲಿನ್ಯ, ಮತ್ತೆ ಮಾನವರ ಹಾಗೂ ಮಾನ ಮಾನವನಿಗೂ ದೇಹಕ್ಕೂ ಆ ಅನಾರೋಗ್ಯ ಸಮಸ್ಯೆನು. ಇದ್ರಿಂದನು ಪ್ಲಾಸ್ಟಿಕ್ಕು ಅನಾಹುತನೇ ಆಗುತ್ತೆ ಹೊರತು ಆ ಪ್ಲಾಸ್ಟಿಕ್ ಇಂದ ನಮಗೆ ಯಾವತ್ತು ಹ್ಮ್ ಇದಾಗಲ್ಲ. ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ ಮಾಡ್ಬೇಕನ್ನೋದೇ ಈ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ಲಾಸ್ಟಿಕ್ಕು ಈ ಪರಿಸರ ಒಂದು ಏನಾದ್ರೂ ನಾವು ಪ್ಲಾಸ್ಟಿಕ್ ಅನ್ನು ನಾವು ಗಿಡ ಮರಗಳಿಗೆಲ್ಲ ಬೆಳೆಸ್ಬೇಕು ಅಂತ ಅಂದಾಗ ಪ್ಲಾಸ್ಟಿಕ್ ಅದು ಒಂದು ವರ್ಷ ಅದು ಎಷ್ಟೋ ವರ್ಷದ ಮೇಲಾದ್ರೂನು ಇನ್ನ ಸಸ್ಯ ಆಗ್ಲಿ ಹುಟ್ಟೋದಿಲ್ಲ. ಆ ಪ್ಲಾಸ್ಟಿಕ್ ಆ ಕೆಮಿಕಲ್ ಇದು ಯೂಸ್ ಮಾ ಇದು ಕೆಮಿಕಲ್ ಆಗಿರೋದ್ರಿಂದ. ಹಂಗೆ ಪ್ರತಿಯೊಂದು ಮನೆಯಲ್ಲಿ ನಾವು ಚೇಂಜಸ್ ಮಾಡ್ಕೊಬೋದು, ನಮಗ್ ಗೊತ್ತಾಗಲ್ಲ. ಒಬ್ರ ಮನೆಗೆ ನಾನು ಒಬ್ರ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವರು ಟಿಫನ್ ಮಾಡ್ಕೊಟ್ರು, ಚಿತ್ರಾನ್ನ ಅಂತ ಮಾಡ್ಕೊಟ್ರು. ಅವ್ರ ಮನೆಗೆ ಹೋದಾಗ ಆ ಪ್ಲಾಸ್ಟಿಕ್ಗಳೇ ಡಬ್ಬೆಗಳು ಜಾಸ್ತಿ ಇದ್ವು. ನೋಡ್ಬೋದು, ಈ ಪ್ಲಾಸ್ಟಿಕ್ ಡಬ್ಬೆಗಳು ತಗೊಳೋ ಬದಲು ಈ ಪಿಂಗಾಣಿ ಇರ್ತವೆ, ಆ ಇಲ್ಲ ಸ್ಟೀಲಿನ ಡಬ್ಬೆಗಳು ಬರ್ತವೆ. ನಾವು ಸ್ಟೈಲಿ ತರ ಇರುತ್ತೆ ಅಂತ ಪ್ಲಾಸ್ಟಿಕ್ ಇಷ್ಟಪಟ್ಟು ತಗೊಳೋದಿಲ್ಲ, ಅದರಿಂದ ನಮ್ಗೆ ತೊಂದರೆ ಉಂಟಾಗುತ್ತೆ ಅನ್ನೋದು ನಾವು ಥಿಂಕ್ ಮಾಡಿ ನಾವು ಸ್ಟೀಲಿನ ಡಬ್ಬೆ, ನಾವು ಇಲ್ಲ ಮೊದ್ಲಿಗೆಲ್ಲ ಹಿತ್ತಾಳಿ ತಾಮ್ರದ್ದು ಅಂತ ಆ ತರ ಒಂದು ಕಾಲದಲ್ಲಿ ಕೇಳಿದ್ವಿ. ಈಗ ಹೆಂಗಾಗೈತೆ ಅಂದ್ರೆ ಪ್ಲಾಸ್ಟಿಕ್ಕೇನೆ ಸಾಮ್ರಾಜ್ಯ ಅನ್ನೋ ರೀತಿಯಲ್ಲಿ ಈ ಟೂ ತೌಸಂಡ್ ಎರಡ್ ಸಾವಿರದ ಐವತ್ತರಲ್ಲಿ ಬರೇ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕೇ ಸಾಮ್ರಾಜ್ಯ ಆಗುತ್ತೆ. ಅಷ್ಟು ಪ್ಲಾಸ್ಟಿಕ್ ನಾ ಇದು ಮಾಡ್ಬೇಕಾದ್ರೆ ಈ ಪ್ಲಾಸ್ಟಿಕ್ ಅನ್ನ ನಾವೇ ಕಡಿಮೆ ಮಾಡ್ಬೇಕು. ನೀವು ನಾವು ನಾವು ನೀವು ಕಡಿಮೆ ಮಾಡ್ತಾ ಬಂದ್ರೆ ಪರಿಸರಕ್ಕೆ ನಾವು ಒಂದು ಅದು ಉಡುಗೊರೆ ಕೊಟ್ಟಂಗಾಗುತ್ತೆ. ನಮ್ ನಮ್ ಕಡೆಯಿಂದ ನಾವ್ ಏನ್ ಮಾಡ್ತೀವೋ ಬಿಡ್ತೀವೋ, ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿದ್ರೆ ನಮ್ ನಮ್ ಕಡೆಯಿಂದನೂ ಆ ರೋಗಗಳಿಂದನೂ ನಾವು ಮುಕ್ತಿ ಹೊಂತೀವಿ. ಆಮೇಲೆ ನಾವು ಪರಿಸರಕ್ಕೂ ಒಂದು ಆ ನಾವು ಅವಾಯ್ಡ್ ಮಾಡ್ದಂಗ, ಅದಕ್ಕೆ ಕಾರಣ ಆಗದ್ ನಾವು ಬೇಡ ಅಂತ ಇವತ್ತಿನ ಟಾಪಿಕ್ ನಲ್ಲಿ ಹೇಳ್ತಾ ಇದ್ದೀನಿ. ಇದು ಒಂದು ಮೇಡಮ್, ಒಬ್ಬ ನಾನು ಪ್ಲಾಸ್ಟಿಕ್ ಇಂದ ಬಗ್ಗೆನೆ ಒಂದೆರಡು ಪಾಯಿಂಟ್ಸ್ಗಳು ನಾನು ನಾನು ಬರ್ದಿದ್ದೆ. ಪ್ಲಾಸ್ಟಿಕ್ ಬಹಳ ನಾವು ಯೂಸ್ ಮಾಡ್ಬಾರ್ದು. ಪ್ಲಾಸ್ಟಿಕ್ ನಮ್ಮ ಮನೆಗೆ ಹೇಳ್ದ್ನಲ್ಲ, ಈಗ ಡಬ್ಬಿಗಳು, ಸ್ಟೀಲಿನ ಡಬ್ಬಿಗಳು, ಅಡಿಗೆ ಮನೆಗೆ ಸ್ಟೀಲಿನ ಡಬ್ಬಿಗಳು ಇಟ್ಕೊಬೇಕು. ಆಮೇಲೆ ಆ ಒಂದು ಸೋಪಂದು ಕೂಡ ಒಂದು ಸ್ಟೀಲಿಂದೇ ಒಂದು ಸ್ಟ್ಯಾಂಡ್ ಬರುತ್ತೆ, ಸೋಪ ಇದು ಸೋ ಸೋಪು ಇಡ್ತೀವಲ್ಲ ಬಾಕ್ಸು, ಅದನ್ನ ಆಗಿರ್ಬೋದು. ಆಮೇಲೆ ಸ್ಟೀಲಿನ ಬಕೆಟು, ಸ್ಟೀಲಿನ ಜಗ್ಗು ಎಲ್ಲ ಬರುತ್ತೆ. ನೀವು ಏನೋ ಪ್ಲಾಸ್ಟಿಕ್ ಬಕೆಟುಗಳು ಹಂಗೇನಾನ ಇದ್ರೂನು ಅದೇನಾದ್ರೂ ನೆಲ ಒರ್ಸ್ಕೊಳಕ್ಕೆ ಏನಾದ್ರು ಇಟ್ಕೊಬೋದು. ಅದನ್ನ ನೀವು ಬಿಸಿನೀರಿಗೆ ನೀವು ಪ್ಲಾಸ್ಟಿಕ್ ನಲ್ಲಿ ಬಿಸಿನೀರು ಯೂಸ್ ಮಾಡ್ಕೊಳೋದು ತೊಂದರೆ ಆಗುತ್ತೆ. ಅದ್ ನೀವು ಸ್ಟೀಲಿನ ಬಕೆಟು ಅದನ್ನ ಯೂಸ್ ಮಾಡು ಒಂದೊಂದೇ ಒಂದೊಂದೇ ಆ ಕಾಲಕ್ರಮೇಣ ನಾವು ಯೂಸ್ ಮಾಡೋದ್ ಕಡಿಮೆ ಮಾಡ್ಕೊಂತ ಬಂದ್ರೆ ನಮಗೆ ಒಳ್ಳೇದು. ಅದ್ರ ಬದಲು ನಾವು ಈಗ ಕ ಬಟ್ಟೆ ತರ ಚೀಲಗಳು ಬರ್ತಾ ಇದಾವೆ, ಅಂತವು ಯೂಸ್ ಮಾಡ ಮಾಡಿದ್ರೆ ಒಳ್ಳೇದು. ನಾವೀಗ ಒಂದು ಅಂಗಡಿಗೆ ಹೋಗ್ತೀವಿ ಅಂದ್ರೆ ಆ ನಾವು ಪ್ಲಾಸ್ಟಿಕ್ ಇಲ್ಲ ಅಂತ ಅಂಗಡಿಯವರೇ ಹೇಳಿದ್ರೆ ಆ ನಾವೇ ಇದ್ ಮಾಡ್ಬಿಡ್ತೀವಿ. ಅಂಗಡಿ ಏ ಸುಮ್ನೆ ಕೊಡ್ರಪ್ಪ ಅಂತ ಅವರಿಗೆ ಅವರಿಗೆ ಆವಾಜ್ ಹಾಕ್ಬಿಡ್ತೀವಿ. ಆ ಅಷ್ಟು ನಾವು ಪ್ಲಾಸ್ಟಿಕ್ ಇಲ್ದೆ ನಾವು ಆ ಬಿಡ್ತಾ ಇಲ್ಲ. ಅಷ್ಟ್ರ ಮಟ್ಟಿಗೆ ನಾವು ಪ್ಲಾಸ್ಟಿಕ್ಕಿನ್ನ ಈ ಜಾಸ್ತಿ ಯೂಸ್ ಮಾಡ್ತಾ ಬರ್ತಾ ಇದೀವಿ. ಎಷ್ಟು ನಾವು ಅವಾಯ್ಡ್ ಮಾಡ್ತೀವೋ ಪರಿಸರ ಮಾಲಿನ್ಯಕ್ಕೂ ಒಳ್ಳೇದು, ನಮ್ಮ ಅನಾರೋ ಆರೋಗ್ಯಕ್ಕೂ ಒಳ್ಳೇದು, ಪ್ರಾಣಿಗಳಿಗೂ ಸಂರಕ್ಷಣೆ ಆಗುತ್ತೆ. ಇದು ಪ್ರಾಣಿಗಳಿಗೂ ನಾವು ತಡೆಗಟ್ಟಬಹುದು ಈ ಪ್ಲಾಸ್ಟಿಕ್ ಆ ಕಡಿಮೆ ಮಾಡೋದ್ರಿಂದ. ಹಂಗೆ ಮನೆಗೆ ಚಿಕ್ಕ ಪುಟ್ಟ ನಾವು ನಿಧಾನವಾಗಿ ಒಂದ್ ಆ ಒಂದ ಒಂದ್ ತಿಂಗ ಆರ್ ತಿಂಗಳ ತನಕ ನಾವು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಪ್ಲಾಸ್ಟಿಕ್ ಯೂಸ್ ಮಾಡ್ದಂಗೆ ಬಿಸಾಡ್ಬೇಕು.
ತೆಗೆದು ಬಿಡು ಪ್ಲಾಸ್ಟಿಕ್ ಮನೆಗೆ. ನಾವೇ ಈಗ ನಾವು ಆ ಪ್ಲಾಸ್ಟಿಕ್ ನಾವು ಯೂಸ್ ಮಾಡ್ದ ನಾವ್ ಮಕ್ಕಳಿಗೆ ಹೇಳ್ಕೊಡ್ಬ ಹೇಳ್ಕೊಡ್ಬೇಕು, ಈ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡ್ಬಾರ್ದಪ್ಪ, ನಮ್ಗೆ ತೊಂದರೆ ಮಾಡುತ್ತೆ ಅವು ಅಂತ ಮಕ್ಳಿಗೆ ಹೇಳ್ಕೊಟ್ರೆ ಮಕ್ಕಳು ಬೇರೆಯವ್ರಿಗೆ ಹೇಳ್ತಾರೆ, ಅಯ್ಯ ನಾವು ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ ಆಂಟಿ, ಪ್ಲಾಸ್ಟಿಕ್ ನ ನಾವು ಮನೆಗೆ ಹೇಳಿದ್ದಾರೆ ಪ್ಲಾಸ್ಟಿಕ್ ನಾವು ತುಂಬಾ ತೊಂದರೆ ಆಗುತ್ತೆ, ರೋಗಗಳು ಬರುತ್ತಂತೆ, ಪ್ರಾಣಿಗಳು ಸಾಯ್ತವೆ ಅಂತೆ ಅವು ತಿಂದು. ಮಕ್ಳಿಗೆ ಕೂಡ ಅರ್ಥ ಮಾಡ್ಸಿದ್ರೆ ಮಕ್ಳು ಕೂಡ ಬೇರೆಯವ್ರಿಗೆ ಅದು ಹೇಳ್ತಾರೆ. ಅದನ್ನು ಆ ಥಿಂಕ್ ಕೂಡ ಆ ದೊಡ್ಡವ್ರಿಗೆ ಗೊತ್ತಿಲ್ದವ್ರು ಕೂಡ ಅದು ನಾವು ಮಕ್ಕಳಿಗೂ ಇದೆಲ್ಲ ಗೊತ್ತಿದೆ ನೋಡುವ ಅಂತ ಅದು ಅವ್ರುನು ಅರ್ಥ ಮಾಡ್ಕೊಂಡು ಪ್ಲಾಸ್ಟಿಕ್ ಅನ್ನ ಅವಾಯ್ಡ್ ಮಾಡೋದು ಆ ಅವ್ರಿಗೂ ಗೊತ್ತಾಗುತ್ತೆ. ಒಬ್ರಿಂದ ಒಬ್ರಿಗೆ ತಿಳ ಈಗಿಂತಾನೆ ಮಕ್ಕಳಿಗೆ ಹೇಳ್ಕೊಟ್ರೆ ಮುಂದೆ ಆ ಪ್ಲಾಸ್ಟಿಕ್ ನಾವು ಹ್ಮ್ ನಿಷೇಧ ಮಾಡೋದು ಆ ಒಳ್ಳೇದು ಅನ್ನೋದೇ ನನ್ನ ಅನಿಸಿಕೆ. ಇದು ಈ ಪ್ಲಾಸ್ಟಿಕ್ ಇಂದ ತೊಂದರೆ ಆಗೋ ಉಂಟುಗಳು ನಾನು ಪಾಯಿಂಟ್ ಆಗಿ ಒಂದೊಂದೇ ಬರ್ದಿದ್ದೀನಿ. ಏನಂದ್ರೆ ಪ್ಲಾಸ್ಟಿಕ್ಗಳು ವಸ್ತುಗಳು ಬಳಕೆಯಿಂದ ಕ್ಯಾನ್ಸರ್ ರೋಗ ಬರುತ್ತವೆ. ಪ್ಲಾಸ್ಟಿಕ್ಕಿನ ಸೃಷ್ಟಿ ಮತ್ತು ಮರುಬಳಕೆ ಎರಡೂ ದಿಂದ ವಿಷಕಾರಿ ಅನಿಲಗಳನ್ನು ಮತ್ತು ಆ ಹೋಳಿಗೆಗಳನ್ನು ಉತ್ಪಾದಿಸುತ್ತವೆ. ಪ್ಲಾಸ್ಟಿಕ್ ಬಳಕೆಯಿಂದ ಗಾಳಿ, ನೀರು ಮತ್ತು ಭೂ ಮಾಲಿನ್ಯವಾಗುತ್ತವೆ. ಪ್ಲಾಸ್ಟಿಕ್ ಬಳಕೆ ಮಾಡಿ ಎಸೆದಾಗ ಪ್ರಾಣಿ ಪಕ್ಷಿಗಳು ಆ ಪ್ಲಾಸ್ಟಿಕ್ ಅನ್ನು ತಿಂದು ಸಾಯುತ್ತವೆ. ಪ್ಲಾಸ್ಟಿಕ್ನಿಂದ ಜಲಮಾರ್ಗಗಳು ಮುಚ್ಚಿ ಹೋಗುತ್ತವೆ. ಪ್ಲಾಸ್ಟಿಕ್ ಬಳಕೆಯಿಂದ ಬೆಂಕಿ ಹತ್ತಿಕೊಂಡು ಅಪಾಯ ಜಾಸ್ತಿ ಮಾಡುತ್ತವೆ. ಅತಿಯಾದ ಪ್ಲಾಸ್ಟಿಕ್ ವಸ್ತುಗಳು ಬಳಕೆಯಿಂದ ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ಹಾರ್ಮೋನುಗಳ ಅಸಮತೋಲನ ಉಂಟಾಗುತ್ತವೆ. ಅಂದ್ರೆ ಹೆಣ್ಣಿಗಾಗ್ಲಿ ಗಂಡನಾಗ್ಲಿ ಆ ಪ್ಲಾಸ್ಟಿಕ್ ಬಳಕೆಯಿಂದ ಆ ಯಾವ್ದೋ ಊರಲ್ಲಿ ಕೇಳಿದ್ದೆ, ಆ ಯೂನಿಯನ್ ಇದ್ ಮಾಡಿದ್ರೆ ನೈಂಟಿ ತ್ರೀ ಪರ್ಸೆಂಟ್ ಪ್ಲಾಸ್ಟಿಕ್ ರಾಸಾಯನಿಕ ಇಂದನೇ ಅವರಿಗೆ ಹಾರ್ಮೋನ್ ಪ್ರಾಬ್ಲಮ್ ಇಂದ ಮಕ್ಕಳು ಆಗ್ತಾ ಇಲ್ಲ ಅನ್ನೋದು ಕೇಳ್ಪಟ್ಟೆ ನಾನು. ಅತಿಯಾದ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆಯಿಂದ ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ಹಾರ್ಮೋನುಗಳ ಅಸಮತೋಲನ ಉಂಟಾಗುತ್ತೆ. ಪ್ಲಾಸ್ಟಿಕ್ ಭೂಮಿಯಲ್ಲಿ ಕೊಳೆಯಲು ನಾನೂರು ವರ್ಷಕ್ಕಿಂತ ಹೆಚ್ಚಿನ ವರ್ಷ ತೆಗೆದುಕೊಳ್ಳುತ್ತವೆ. ಇದರಿಂದ ಪರಿಸರಕ್ಕೆ ಹಾನಿಯಾಗುತ್ತವೆ. ನಾನು ಆವಾಗ್ಲೇ ಹೇಳಿದೆ ಮೇಡಮ್, ಕೊಳೆಯಲು ನಾನೂರು ವರ್ಷಕ್ಕಿಂತ ಹೆಚ್ಚಿನ ವರ್ಷ ತೆಗೆದುಕೊಳ್ಳುತ್ತದೆ. ಪ್ಲಾಸ್ಟಿಕ್ ಏನಾದ್ರೂ ಭೂಮಿಗೆ ನಾವು ಎಸೆದಾಗ ಎಷ್ಟು, ನಾನ್ ನಿಜವಾಗ್ಲು ನಾನು ನಿನ್ನೆ ಹೇಳಿದ ಒಂದು ಪರಿಸರದ್ದು ಮಾಲಿನ್ಯದ ಮರದ್ದು ಒಂದಾಗಿದ್ರೆ, ಇವತ್ತಿಂದ ಹೇಳ್ತಿರೋದು ಪ್ಲಾಸ್ಟಿಕ್ ಇದು ಒಂದ್ ನಾನ್ ಬರೀ ಒಂದ್ ವರ್ಷ ಅಂತ ಅಂದೆ, ಸಾರಿ, ಅದು ನಾನೂರು ವರ್ಷ ಮೇಲೆ ಪಟ್ಟು ಅದನ್ನು ಆ ಭೂ ಮಾಲಿನ್ಯ ಅದು ಸಸ್ಯ ಬೆಳೆಯಕ್ಕೆ ಅದು ಬಿಡೋದಿಲ್ಲ, ಅಷ್ಟು ಪ್ಲಾಸ್ಟಿಕ್ ವಿಷಕಾರಿ.
ಪ್ಲಾಸ್ಟಿಕ್ ಭೂಮಿಯಲ್ಲಿ ಕೊಳೆಯಲು ನಾನೂರು ವರ್ಷಕ್ಕಿಂತ ಹೆಚ್ಚು ವರ್ಷ ತೆಗೆದುಕೊಳ್ಳುತ್ತವೆ. ಇದರಿಂದ ಪರಿಸರಕ್ಕೆ ಹಾನಿ ಉಂಟು ಮಾಡುತ್ತದೆ. ಭೂಮಿಯ ಫಲವತ್ತತೆಯನ್ನು ಕಳೆದುಕೊಳ್ಳುತ್ತದೆ. ಪ್ಲಾಸ್ಟಿಕ್ ಬಳಕೆಯಿಂದ ಜಲಚರ ಪ್ರಾಣಿಗಳು ಹಾನಿಕಾರಕ. ಎಲ್ಲಾದ್ರೂ ಒಂದು ಬ- ಬ- ಸಮುದ್ರದಲ್ಲಿ ನೋಡಿದ್ರೆ ಸಾಕು, ಒಂದೊಂದು ಪ್ಲಾಸ್ಟಿಕ್ ನಲ್ಲಿ ಅವು ಉಸಿರಾಟದ ಅದೇನೋ ಪ್ಲಾಸ್ಟಿಕ್ ಒಳಗೇನೋ ಐತಂತ ತಿನ್ನಕ್ ಹೋಗಿ ಪ್ಲಾಸ್ಟಿಕ್ ಇಂದ ಉಸಿರು ಕಟ್ಕೊಂಡು ಒದ್ದಾಡ್ತಿರ್ತವೆ ಆ ಪ್ರಾಣಿಗಳು. ಒಂದ ನಾನು ಒಂದು ವಿಡಿಯೋ ಒಬ್ರು ಯಾರೋ ಹಾಕಿದ್ರು, ಇದು ಒಂದು ಹತ್ತು ದಿವ್ಸ ಮುಂಚೆ. ಆ ಆಮೆ ಅದು ಸಮುದ್ರದ ಒಳಗೆ ಅವ್ರು ಹೋಗ್ಬೇಕಾದ್ರೆ ಅದು ಪ್ಲಾಸ್ಟಿಕ್ ಒಳಗಡೆ ಸಿಕ್ಕಾಕೊಂಡು ಅದು ಈಜಾಡಕ್ ಬರ್ದೇನೆ ಪಾಪ ಪ್ಲಾಸ್ಟಿಕ್ ದಲ್ಲೇ ಒದ್ದಾಡಿ ಒದ್ದಾಡಿ ಇದನ್ನ ಅದನ್ನ ಆಮೇಲೆ ಅವರು ಹೆಲ್ಪಿಂಗ್ ನೇಚರ್ ಅನ್ನ, ಪ್ರಾಣಿಗಳ ನೇಚರ್ ಅನ್ನೋ ಅದನ್ನೆಲ್ಲ ಪ್ಲಾಸ್ಟಿಕ್ ಎಲ್ಲ ಕತ್ತರಿಸಿ ತೆಗೆದು ಅದು ಆಮೇಲೆ ಆರಾಮಾಗಿ ಆ ಆಮೆ ಈಜ್ಕಾಂತ ಹೋಯ್ತು. ಎಷ್ಟು ಖುಷಿ ಅನಿಸ್ತಾ ಅದ ಆ ಈಜು ಹಾಗೆ ಮಾಡ್ಬೇಕಾದ್ರೆ ಎಷ್ಟು ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಅನ್ನೋದು. ಇಲ್ಲೇ ಪ್ಲಾಸ್ಟಿಕ್ ಬಳಕೆಯಿಂದ ಜಲಚರ ಪ್ರಾಣಿಗಳಿಗೆ ಹಾನಿಕಾರಕ. ಪ್ಲಾಸ್ಟಿಕ್ಗಳನ್ನು ಸುಡುವುದರಿಂದ ವಿಷಕಾರಿಗಳು ವಸ್ತುಗಳು ಪರಿಸರದಲ್ಲಿ ಬಿಡುಗಡೆ ಆಗುತ್ತವೆ. ಪ್ಲಾಸ್ಟಿಕ್ ಬರೇ ಹ್ಮ್ ಸೃಷ್ಟಿ ಮಾಡಿರೋದು ಒಂದೇ ಅಲ್ಲ, ಪ್ಲಾಸ್ಟಿಕ್ ಅನ್ನ ಸುಟ್ಟುವಾಗನು ಆ ಹೊಗೆ ಇರುತ್ತಲ್ಲ, ಆ ಹೊಗೆ ವಿಷಕಾರಿ ಹೊಗೆ ಕೂಡ ಆ, ಪರಿಸರ ಮಾಲಿನ್ಯಕ್ಕೂ ಅದು ವಿಷಕಾರಿ ಉಂಟು ಮಾಡುತ್ತೆ ಅಂತಾನೆ ಇದು ಪಾಯಿಂಟು. ಪ್ಲಾಸ್ಟಿಕ್ ಆಹಾರ, ನೀರು, ಗಾಳಿಯ ಮೂಲಕ ಮಾನವ ದೇಹ ಪ್ರವೇಶಿಸಿ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡುತ್ತವೆ. ಪ್ಲಾಸ್ಟಿಕ್ ಬಳಕೆಯಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕುಗ್ಗಿಸುತ್ತೆ. ನಮ್ಮಲ್ಲಿ ಇರೋ ಶಕ್ತಿ, ಆರೋಗ್ಯ ಶಕ್ತಿಯು ಅವು ಕುಗ್ಗಿಸ್ತಾ ಬರುತ್ತಂತೆ ಪ್ಲಾಸ್ಟಿಕ್ ಇದ್ರೆ. ಪ್ಲಾಸ್ಟಿಕ್ ಬಾಟಲ್ಗಳು ನೀರು ಸೇವನೆಯಿಂದ ಮತ್ತು ಪ್ಲಾಸ್ಟಿಕ್ ಪ್ಲೇಟ್ಗಳಲ್ಲಿ ಊಟ ಮಾಡುವುದರಿಂದ ಹಲವಾರು ರೋಗಗಳು ಬರುತ್ತವೆ. ಹಂಗಾಗಿ ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋದ್ರಿಂದ ಉತ್ತಮ. ಆ ಅವಾಯ್ಡ್ ಮಾಡೋದ್ರಿಂದ ಇದು ನಡಿಲೇಬೇಕು. ಇದು ಪ್ಲಾಸ್ಟಿಕ್ ಇಂದು ಇದುವರೆಗೂ ಬ್ಯಾನ್ ಆಗಿದೆ. ಟೂ ತೌಸಂಡ್ ತ್ರೀ ಅಲ್ಲಿ ಒಂದ್ಸರಿ ಬ್ಯಾನ್ ಆಗಿತ್ತು ನಾನ್ ಕೇಳ್ಪಟ್ಟಂಗೆ. ಹಾಗೆ ಆದ್ರೆ ಅಷ್ಟು ಸೀರಿಯಸ್ಲಿ ತಗೊಂತಾ ಇಲ್ಲ. ಅದು ಮೊದ್ಲೆ ಮೊದ್ಲಿಗೆ ಅದು ಬ್ಯಾನ್ ಆದಾಗ ಮೊದ್ಲಿಗೆ ಹಿಂಗೆ ಪ್ಲಾಸ್ಟಿಕ್ ಯೂಸ್ ಮಾಡ್ತಿದ್ದೀರಾ ಅಂತ ಆ ದುಡ್ಡು ಕಟ್ಸ್ಕೊಂಡು ಹೋಗಿ ಬಂದವ್ರು. ಆ ಈಗ ಅದನ್ನ ಅದನ್ನೇ ಡಲ್ ಮಾಡ್ಬಿಟ್ಟಿದ್ದಾರೆ. ಈಗ ಚೀಲ, ಅವಾಗೆಲ್ಲ ಚೀಲ, ಕಾಟನ್ ಚೀಲ ಬರ್ತಿದ್ವು, ಅದ ತೆಗೆದು ಕೊಡ್ತಿದ್ರು. ಮತ್ತೆ ಈಗ ಪುನರ್ಬಳಕೆ ರೀತಿಯಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡ್ತಿದ್ದಾರೆ ತುಂಬಾ ಜನ. ಅದಕ್ಕೆ ಇದು ಒಂದು ಆ ನನ್ನ ಜ್ಞಾನದಿಂದ ಒಂದು ಕಿರು ಪರಿಚಯ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you ma'am. ಇನ್ನಾದ್ರೂ ಪಾಯಿಂಟ್ಸ್ ನಿಮ್ಮಲ್ಲಿ ಏನಾದ್ರೂ ಇದ್ರೆ ಹೇಳ್ಬೋದು. ಕ್ವಶನ್ ಕೇಳಿದ್ರೆ ನಾನು ಅದ್ರಲ್ಲಿ ಎಷ್ಟು ಸಾಧ್ಯನೋ ಅಷ್ಟರಲ್ಲಿ ನನ್ನ ನನ್ನ ಜ್ಞಾನದಲ್ಲಿ ನಾನು ಹೇಳ್ತೀನಿ. ಹ್ಮ್ ಹೇಳಿ ಮೇಡಮ್, ನಿಮಗೂ ಪಾಯಿಂಟ್ಸ್ ಇರುತ್ತೆ, ನಾನು ಒಬ್ಳೇ ಅಲ್ಲ. ನಿಮ್ಮಲ್ಲಿ ಪಾಯಿಂಟ್ಸ್ ಅದೇನಾದ್ರೂ ಇದ್ರೆ ನೀವು ಮಾತಾಡ್ಬೋದು.
ವೀವರ್ಸ್ ಯಾರಾದ್ರೂ ನಿಮ್ಮ ಒಪಿನಿಯನ್ಸ್ ನ ಶೇರ್ ಮಾಡಕ್ ಇಷ್ಟಪಡ್ತೀರಾ? ನಿಮ್ಮ ಓನ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ನಿಮ್ಗೆ ಗೊತ್ತಿರೋದಾಗಿರ್ಬೋದು, ಈ ಟಾಪಿಕ್ ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಕೇಳಿ ಮೇಡಮ್, ಯಾವ್ದು ಪ್ಲಾಸ್ಟಿಕ್ ಬಗ್ಗೆ ಇವತ್ತಿಂದಾನೇ ನೀವು ಸ್ಟಾರ್ಟ್ ಮಾಡಿ. ಒಂದೊಂದೇ ಒಂದೊಂದೇ ಮನೆ ಪ್ಲಾಸ್ಟಿಕ್ ಅನ್ನ ಡಸ್ಟ್ಬಿನ್ ಆಗಿ ಹಾಕ್ಬಿಡಿ. ನಾನು ಇನ್ಮೇಲೆ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. <laughs> ಹೌದು ಮೇಡಮ್, ನಿಜವಾಗ್ಲು ಇದು ಪ್ಲಾಸ್ಟಿಕ್ ನಾನು ಯೂಸ್ ಮಾಡಲ್ಲ, ಈ ಪ್ಲಾಸ್ಟಿಕ್ ಇಂದ ನಮಗೆ ತೊಂದರೆ ಉಂಟಾಗುತ್ತೆ. ನಾಳೆ ಈ ಮಕ್ಕಳಿಗೆ ಹೇಳ್ಕೊಟ್ರೆ ಮಕ್ಕಳು ಕೂಡ ಇದನ್ನೇ ತಿತ್ಕೊಂಡು ನಮ್ಮ ಮನೆಗೆ ಓ ಎಲ್ಲ ಸ್ಟೀಲಿನ ಬಾಕ್ಸೇ, ಅವರು ಒಂಥರ ಖುಷಿ ಪಡ್ತಾರೆ. ಅದ್ರಲ್ಲಿ ಸಿಗೋ ಖುಷಿನೇ ಆದ್ರೆ ಬೇರೆ. ಮಾತಾಡಿ ಮೇಡಮ್ ಯಾರಾದ್ರೂ ಪ್ಲೀಸ್.
ಓಕೆ, ಸೊ ಇವತ್ತಿನ ಬಗ್ಗೆ ನಾವ್ ಇವತ್ತು ನಾವು ತಿಳ್ಕೊಂಡ್ವಿ, ಪ್ಲಾಸ್ಟಿಕ್ ಯೂಸ್ ಮಾಡ್ವಿ. ನನ್ ಮಾತ್ ಕೇಳ್ತಾ ಕೇಳ್ತಾ ನಿಮ್ ಮಾತ್ ಕೇಳ್ತಾ ನಾನು ಯೋಚನೆ ಮಾಡಿದೆ, ನಾನು ಯಾವ್ಯಾವ ಪ್ಲಾಸ್ಟಿಕ್ ತೆಗ್ದಿದೀನಿ, ಇನ್ನು ಯಾವ್ಯಾವ ಪ್ಲಾಸ್ಟಿಕ್ ಇಟ್ಕೊಂಡಿದೀನಿ ಅಂತ. ಅಷ್ಟೊತ್ತಲ್ಲಿ ನೀವ್ ಹೇಳಿದ್ರಿ ಹೇರ್ ಕ್ಲಿಪ್ ಅಂತ. ಹೇರ್ ಕ್ಲಿಪ್ ಪ್ಲಾಸ್ಟಿಕ್ ಅಂತ ನನ್ ಇದುವರೆಗೂ ನನ್ ತಲೆಗೆ ಹೋಗಿಲ್ಲ. ಅದು ಎಷ್ಟು ಹೇರ್ ಕ್ಲಿಪ್ಸ್ ಇದೆ ಅಲ್ವಾ, ಇದು ಪ್ಲಾಸ್ಟಿಕ್ ಅಲ್ವಾ, ಇದನ್ನ ನೀನು ಇದನ್ನೇ ಮಾಡಿಲ್ಲ ಅಲ್ವಾ, ಬೇರೆ ತಗೋಬೇಕು ಅಂತ ನನ್ಗೆ ಯೋಚನೆ ಇಲ್ಲ. ಕಲರ್ ಕಲರ್ ಕ್ಲಿಪ್ಸ್ ತಗೊಂಡೆ ಹೊರತು ಅದು ಪ್ಲಾಸ್ಟಿಕ್ ಅನ್ನೋದು ನನ್ಗೆ ಇದುವರೆಗೂ ತಲೆಗೆ ಹೋಗಿರ್ಲಿಲ್ಲ. ಇವಾಗ ನನ್ಗೆ ಹೋ ಹೌದಲ್ವಾ ಪ್ಲಾಸ್ಟಿಕ್ ಕ್ಲಿಪ್ಸ್ ಅದು ಅನ್ನೋದು ತಲೆಗೆ ಹೋಯ್ತು. ಸೊ ಅದನ್ನ ನಾನ್ ಚೇಂಜ್ ಮಾಡ್ಬೇಕು, ಮತ್ತೆ ಮನೇಲಿರೋ ಬಕೆಟ್ ಪ್ಲಾಸ್ಟಿಕ್ ಇದೆ ಅದನ್ನ ಚೇಂಜ್ ಮಾಡ್ಬೇಕು ಅಂತ ನಾನ್ ತಿಳ್ಕೊಂಡೆ. ಸೊ ಇದೆರಡನ್ನು ಆದಷ್ಟು ಬೇಗ ಚೇಂಜ್ ಮಾಡ್ತೀನಿ. ಕ್ಲಿಪ್ಸ್ ನ ನನ್ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗೋಯ್ತು, ಕ್ಲಿಪ್ಸ್ ನನ್ ಮುಂದೆ ಇದೆ, ಅದು ಪ್ಲಾಸ್ಟಿಕ್ ಅನ್ನೋದೇ ನನಗೆ ಗೊತ್ತಾಗಿರ್ಲಿಲ್ವಲ್ಲ ಅಂತ. ಸೊ ಈ ಸ್ವಾಧ್ಯಾಯದಿಂದ ನಾನ್ ತಿಳ್ಕೊಂಡಿದ್ದು ನನ್ ಕ್ಲಿಪ್ಸ್ ಚೇಂಜ್ ಮಾಡ್ಬೇಕು, ಮತ್ ಬಚ್ಚಲ್ ಮನೇಲಿರೋ ಬಕೆಟ್ ಚೇಂಜ್ ಮಾಡ್ಬೇಕು ಅಂತ ಗೊತ್ತಾಯ್ತು. ಸೊ ಹೀಗೆ ಫ್ರೆಂಡ್ಸ್, ಪ್ಲಾಸ್ಟಿಕ್ಸ್ ನ ಪ್ಲಾಸ್ಟಿಕ್ ಅದು ಬೇಗ ಕರ್ಗಲ್ಲ, ಅದು ಅದಕ್ಕೆ ಯಾವಾಗ ನಮಗ್ ಹಸಿ ಆದದ್ದು ಅದಕ್ಕೆ ಇದಾಗತ್ತೆ, ಅವಾಗ ಅದು ಕೆಮಿಕಲ್ ರಿಯಾಕ್ಷನ್ ಮಾಡುತ್ತೆ. ಸೊ ಆ ಕೆಮಿಕಲ್ಸ್ ನ ನಾವು ಸೇವಿಸಿದಾಗ ಅದ್ ನಮ್ ಬಾಡಿಯಲ್ಲಿ ಅದು ನಮ್ ಇದ್ರಲ್ಲಿ ಇದು ಒಳಗಡೆ ಹೋದಾಗ ಅದು ನಮಗೆ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಸೊ ಅದ್ರಿಂದ ನಮ್ಗೆ ಕ್ಯಾನ್ಸರ್, ತಲೆನೋವು, ಕಣ್ಣಿಗೆ ತೊಂದ್ರೆ, ಈ ತರ ಎಲ್ಲ ಹಲವಾರು ಕಾಯಿಲೆಗಳು ಅದರಿಂದ ಉತ್ಪತ್ತಿ ಆಗತ್ತೆ. ಸೊ ಆದಷ್ಟು ನಾವು ಪ್ಲಾಸ್ಟಿಕ್ ನೇ ಅವಾಯ್ಡ್ ಮಾಡ್ಬೇಕು, ಪ್ಲಾಸ್ಟಿಕ್ ನೇ ಯೂಸ್ ಮಾಡ್ಬಾರ್ದು. ಪ್ಲಾಸ್ಟಿಕ್ ಬದ್ಲಿ ಮುಂಚೆ ನಮ್ಮ ಸಾಂಪ್ರದಾಯಿಕವಾಗಿ ನಾವ್ ಏನ್ ಯೂಸ್ ಮಾಡ್ತಾ ಇದ್ವಿ ಅದನ್ನ ನಾವು ಯೂಸ್ ಮಾಡಿದ್ರೆ it's very helpful for nature also. ಒಂದು ಪ್ರಾಣಿಗಾಗ್ಲಿ, ಪಕ್ಷಿಗಾಗ್ಲಿ, ನಮ್ಮ ಪರಿಸರಕ್ಕಾಗ್ಲಿ, ಮನುಷ್ಯನಿಗೂ ಆಗ್ಲಿ, ಇದನ್ನ ಅವಾಯ್ಡ್ ಮಾಡೋದ್ರಿಂದ ನಾವ್ ಇಷ್ಟೊಂದು ಯೂಸೇಜ್ ಗಳನ್ನ ಪಡಿಬೋದು.
ಸೊ ನೀವ್ ಎಲ್ಲೆಲ್ಲಿ ಯಾವ್ಯಾವ ಪ್ಲಾಸ್ಟಿಕ್ ಇಟ್ಟಿದ್ದೀರಾ ನಿಮ್ ಮನೆಯಲ್ಲಿ ಅಂತ ನೀವು ಇನ್ನೊಂದ್ಸಲ ಎಲ್ಲ ಚೆಕ್ ಮಾಡ್ಕೊಂಡ್ ಬನ್ನಿ. ಯಾವ್ದನ್ನ ನೀವು ರೀಪ್ಲೇಸ್ ಮಾಡ್ಬೋದು, ವುಡನ್ ಅಲ್ಲಿ, ಸ್ಟೀಲ್ ಅಲ್ಲಿ, ಗ್ಲಾಸ್ ಅಲ್ಲಿ ಯಾವ್ಯಾವ್ದನ್ನ ನೀವು ರೀಪ್ಲೇಸ್ ಮಾಡ್ಬೋದು ಅದನ್ನ ರೀಪ್ಲೇಸ್ ಮಾಡಿ. ಆಕ್ಚುಲಿ ಪ್ಲಾಸ್ಟಿಕ್ ತುಂಬಾ ಚೀಪ್ ಆಗಿ ಸಿಕ್ಬಿಡುತ್ತೆ ಅಂತ ಅದೆಲ್ಲ ಬೇಗ ನಮ್ಮ ಮನೆ ಒಳಗಡೆ ಬಂದ್ಬಿಡ್ತು. ಸೊ ಇವಾಗ ಅದನ್ನ ಹೊರಗಡೆ ಹಾಕ್ಬೇಕು. ಸೊ ಅದನ್ನೇ ಅವ್ರು ಅಡ್ವಾಂಟೇಜ್ ಆಗಿ ಮಾಡ್ಕೊಂಡು ಕಲರ್ ಕಲರ್ಫುಲ್ ಆಗಿ ಅಟ್ರಾಕ್ಟಿವ್ ಆಗಿ ಮಾಡಕ್ ಶುರು ಮಾಡಿದ್ರು. ಸೊ ನಾವು ಶಾಪಿಂಗ್ ಮಾಲ್ ಅಲ್ಲಿ ಹೋದಾಗ ಸ್ಟೀಲ್ ಗಿಂತ ಪ್ಲಾಸ್ಟಿಕ್ ಬೇಗ ಕಲರ್ಫುಲ್ ಆಗಿರೋದ್ರಿಂದ ಅದು ಬೇಗ ಅಟ್ರಾಕ್ಟ್ ಆಗ್ಬಿಡುತ್ತೆ. ಸೊ ಮಕ್ಕಳನ್ನ ಏನ್ ಕೇಳ್ತಾರೆ, ಆ ಪ್ಲಾಸ್ಟಿಕ್ ಬಾಕ್ಸೇ ಬೇಕು, ಆ ಕಾರ್ಟೂನ್ ಶೇಪ್ ಅಲ್ಲಿ ಇರೋದ್ ಬೇಕು, ಆ ಕಲರ್ಫುಲ್ ಆಗಿರೋದ್ ಬೇಕು ಅಂತ ಬೇಗ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಸೊ ಸ್ಲೋಲಿ ಆಗಿ ನಾವು ಶಿಫ್ಟ್ ಆಗೋಣ, ಬೇರೆಯವ್ರನ್ನ ಶಿಫ್ಟ್ ಮಾಡೋಣ. ನಂದು ಇವತ್ತು ಗಾಯತ್ರಿ ಮ್ಯಾಮ್ ಕೊಟ್ಟಿರೋ ಸಂದೇಶದಿಂದ ನಾನ್ ಕ್ಲಿಪ್ಸ್ ಮಾತ್ರ ಚೇಂಜ್ ಮಾಡೇ ಮಾಡ್ತೀನಿ. Thank you Gayathri madam, thank you viewers, everyone.
hmm.
So ಮತ್ತೆ ನಾಳಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಗಾಯತ್ರಿ ಮ್ಯಾಮ್ ಜೊತೆ ಮೀಟ್ ಆಗೋಣ. ಮತ್ತೆ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಆಗಿ ಯಾವ ಸಂದೇಶವನ್ನ ಗಾಯತ್ರಿ ಮ್ಯಾಮ್ ತರ್ತಾರೆ ಅಂತ ನೋಡೋಣ. So thank you Gayathri madam, thank you viewers. ಮತ್ತೆ ನಾನು ನಾಳೆ ಸಂಚಿಕೆ ಸಿಗೋಣ.
Thank you madam.
Thank you,
ಹಾ, ಎಲ್ಲರ ಮನೆಗೂ ಪ್ಲಾಸ್ಟಿಕ್ ಇಂದ ಆ, ಕಡಿಮೆ ಮಾಡ್ಕೊಂಡು ಆ ಪ್ಲಾಸ್ಟಿಕ್ <laughs> ಅವಾಯ್ಡ್ ಮಾಡ್ಕೊಂತ ಬಂದು ಆ, ಎಲ್ಲದನ್ನು ನಾವು ಸ್ಟೀಲಿಂದ ಯೂಸ್ ಮಾಡ್ಕೊಂತ ಪ್ರತಿಯೊಂದು ಬೇರೆದು ವುಡ್ ವರ್ಕ್ ದಲ್ಲಿ ಸಿಗುತ್ತೆ, ಸ್ಟೀಲಿನೂ ಸಿಗುತ್ತೆ. ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋದ್ರಿಂದ ಪರಿಸರಗೂ ಒಂದು ಒಳ್ಳೇದು, ನಮ್ಮ ಆರೋಗ್ಯಕ್ಕೂ ಒಳ್ಳೇದು, ಪ್ರಾಣಿಗೂ ನಾವು ಸಂರಕ್ಷಣೆ ಮಾಡ್ದಂಗ ಆಗುತ್ತೆ. Thank you madam, thank you. ಎಲ್ಲರಿಗೂ ಮಾಸ್ಟರ್ಸಿಗೂ ನನ್ನ ಆತ್ಮೀಯಪೂರ್ವಕ ಧನ್ಯವಾದಗಳು.
thank you masters. ಮತ್ತೆ ನಾಳಿನ ಸಂಚಿಕೆಯಲ್ಲಿ ಸಿಗೋಣ.